ಪ್ರಿಯ ವೀಕ್ಷಕರೇ, ನಮ್ಮೊಟ್ಟಿಗೆ ಈಗಾಗಲೇ ಕೊಡಗಿನ ಪೊಲೀಸ್ ವರಿಷ್ಠಾಧಿಕಾರಿ ಇದ್ದಾರೆ. ಸಾಕಷ್ಟು ವಿಚಾರಗಳನ್ನು ನಾವು ಅವ್ರ ಜೊತೆ ಶೇರ್ ಮಾಡೋಣ. ಮತ್ತು ಜನಸ್ನೇಹಿ ಕೂಡ ಆಗಿದ್ದಾರೆ. ಯಾವುದೇ ಸಂದರ್ಭದಲ್ಲಿ ಎಲ್ಲರ ಒಂದು ಧ್ವನಿಗೆ ಸ್ಪಂದನೆ ಮಾಡ್ತಾರೆ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡ್ತಾ, ಸರ್, ಕೊಡಗಿನಲ್ಲಿ ತಾವು ಬಂದು ಈಗಾಗಲೇ ಕೆಲವು ವರ್ಷಗಳು ಪೂರೈಸಿದ್ರಿ. ಇಡೀ ಜಿಲ್ಲೆಯಲ್ಲಿ ಪೊಲೀಸ್ ವ್ಯವಸ್ಥೆ ಮತ್ತು ಸ್ಟೇಷನ್ ವ್ಯವಸ್ಥೆ, ಸಿಬ್ಬಂದಿಗಳ ವ್ಯವಸ್ಥೆ ಯಾವ ರೀತಿ ಇದೆ ಅಂತ ತಮ್ಗೆ ಅನಿಸ್ತಾ ಇದೆ ಸರ್?
ಸೊ ಕೊಡಗು ಜಿಲ್ಲೆಯಲ್ಲಿ I think ನನ್ನ ಪ್ರಕಾರ ಪೊಲೀಸಿಂಗ್ ಚೆನ್ನಾಗಿ ನಡ್ತಾ ಇದೆ. ಯಾವುದೇ ಅಕ್ರಮ ಚಟುವಟಿಕೆಗಳಿಗೆ ಅವಕಾಶ ಇರಲ್ಲ. ಇದು ಭಾಳಷ್ಟು ಜನ ಒಂದು ನಂಬಿಕೆಯಿಂದ ನನ್ನ ಕಡೆನೇ ಭಾಳಷ್ಟು ಮಾಹಿತಿ ಬರ್ತಾ ಇದೆ. ಸಣ್ಣ ವಿಚಾರಗಳಿಂದ ದೊಡ್ಡ ವಿಚಾರಗಳು ಬರ, ಯಾವುದೇ ವಿಚಾರಗಳು ಸೀದಾ ನನ್ನ ಗಮನಕ್ಕೆ ಧೈರ್ಯವಾಗಿ ತೊಗೊಂಡು ಬರ್ತಾರೆ. ಮತ್ತು ಆಫೀಸರ್ಸ್ ಮಟ್ಟದಲ್ಲಿ 99% of the cases officer ಮಟ್ಟದಲ್ಲಿ, ಸಬ್ ಇನ್ಸ್ಪೆಕ್ಟರ್ ಲೆವೆಲ್ ಮತ್ತು ಇನ್ಸ್ಪೆಕ್ಟರ್ ಲೆವೆಲಲ್ಲಿ ಚೆನ್ನಾಗಿ ಅಟೆಂಡ್ ಮಾಡ್ತಾ ಇದ್ದಾರೆ. ಆ ಭಾವನೆ I think ಎಲ್ಲರಿಗೂ ಕೂಡ ಇರಬಾರ್ದು. ಕೆಲವೊಬ್ಬರು ಯಾರಿಗೆ ಅಸಮಾಧಾನ ಇರ್ತದೋ ಅವರು ನಮ್ಮ ಆಫೀಸಿಗೆ ಬರುವಾಗ 100% ನಾವು ಅವ್ರಿಗೆ ಒಂದು ಪರಿಹಾರ ಕೊಡ್ತೀವಿ. ಇನ್ ಕೇಸ್ ಕೆಲವೊಂದು ಸಾರಿ ನಾವು ಎಷ್ಟು ಮಾಡ್ತೀವಿ ಅಂದರೆ ಸಿವಿಲ್ ವಿಚಾರಗಳು ನಾವು ಸಮಾಧಾನ ಮಾಡೋಕ್ಕಾಗಲ್ಲ. ಆ ವಿಚಾರಗಳಲ್ಲಿ ಕೂಡ we are trying our level best to convince ಇದು ಈ ರೀತಿಯಲ್ಲಿ ಮಾಡಬೇಕಂದ್ರೆ ಹೇಳಿ. ಮತ್ತು ಆಫೀಸರ್ಸ್ ನಮ್ಮ ಜಿಲ್ಲೆಯಲ್ಲಿ ಡಿಸಿಪ್ಲಿನ್ ಬಗ್ಗೆ ನೀವು ನೋಡ್ತೀರಂದ್ರೆ ಆಫೀಸರ್ ಇರಲಿ, ಸಿಬ್ಬಂದಿಗಳೇ ಇರಲಿ, they are proud of their uniform. ಅದು ನಾನು 100% ಹೇಳಬೇಕು. ಭಾಳಷ್ಟು ಒಂದು ನಾವು ಪೊಲೀಸ್ ಅಂದ ಗೌರವದಿಂದ ಕೆಲಸ ಮಾಡ್ತಾ ಇದ್ದಾರೆ. ಆ ಗೌರವ ಮತ್ತು ಅಧಿಕಾರಿಗಳಿಗೂ ಕೂಡ ಅದೇ ರೀತಿಯಲ್ಲಿ ಒಂದು ನಾವು ಹಾಕಿರೋ ಬಟ್ಟೆ ನಾವು ಒಳ್ಳೆಯ ಕೆಲಸ ಮಾಡ್ತಾ ಇದ್ದೀವಿ ಅಂದರೆ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಇರ್ತದೆ ನಮ್ಮ ಎಲ್ಲರಿಗೂ ಕೂಡ. ಒಂದು ಟೀಮಾಗಿ ಹೇಳಬೇಕಂದ್ರೆ ಒಂದು ಪೊಲೀಸಿಂಗ್ ಚೆನ್ನಾಗಿ ನಡೀತಾ ಇದೆ ಅಂದರೆ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಎಲ್ಲರಿಗೂ ಕೂಡ ಇದೆ. ಸೊ ನಾವು ಒಂದೊಂದು ಸ್ಟೇಷನ್ಗೆ ಹೊಸ ಆಫೀಸರ್ ಬರುವಾಗ I used to tell them, ಇಲ್ಲಿ ಕೊಡಗಲ್ಲಿ ಹೆಂಗೆ ನಡ್ಕೊಳ್ಬೇಕು, ಏನೇನು ಪ್ರಯಾರಿಟೀಸ್ ಇರ್ತದೆ ಅಂದರೆ ಹೇಳಬೇಕಂದ್ರೆ, ಇವತ್ತು ಗೋಣಿಕೊಪ್ಪ ಪೊಲೀಸ್ ಸ್ಟೇಷನ್ಗೆ ಪ್ರದೀಪ್ ಕುಮಾರ್ ಎಂಬ PSI ಹೊಸದಾಗಿ ಬಂದಿದ್ದಾರೆ. ಆ ಚಾರ್ಜ್ ತೊಗೊಂಡು ಇವತ್ತು 3 ದಿವಸ ಆಗ್ತಾ ಇದೆ. ಸೊ ಅದಕ್ಕೆ ಅವ್ರಿಗೆ ಇವತ್ತು ಬಂದುಬಿಟ್ಟು ಇಲ್ಲಿ ಗೋಣಿಕೊಪ್ಪಕ್ಕೆ ಬಂದುಬಿಟ್ಟು, ಸೊ ಏನೇನು ಮಾಡಬೇಕು, ಜನ ಹೆಂಗೆ ಇರ್ತಾರೆ, ಬೇರೆ ಕಡೆ ಇರೋದಕ್ಕೂ ಕಲ್ಚರಲಿ ಏನು ಡಿಫ್ರೆನ್ಸ್ ಇರ್ತದೆ, ಅದ್ರ ಬಗ್ಗೆ ಅವ್ರಿಗೆ ನಾನು ತಿಳುವಳಿಕೆಯನ್ನು ಹೇಳಿದ್ದೀನಿ. ಜನರ ಜೊತೆ ಹೆಂಗೆ ನಡ್ಕೊಳ್ಬೇಕು, ಇಲ್ಲಿ ಭಾರಿ ಡಿಸಿಪ್ಲಿನ್ ಇರ್ತಾರೆ, ವೆಲ್ ಎಜುಕೇಟೆಡ್ ಇರ್ತಾರೆ. ಸೊ ಯಾವುದೇ ತಪ್ಪಿದೆ ಅಂದರೆ ಕಾನೂನು ರೀತಿಯಲ್ಲಿ ಕ್ರಮ ಕೈಗೊಳ್ಳೋದು ಬರೋ ಯಾವುದೂ ಸಮಸ್ಯೆ ಇರಲ್ಲ. ಸೊ ಅದರ್ವೈಸ್ ಬೇರೆ ರೀತಿಯಲ್ಲಿ ಯಾವುದೇ ಇಲ್ಲೀಗಲ್ ಆಗಿ ಮಾತಾಡೋದು, ಏಕವಚನದಲ್ಲಿ ಮಾತಾಡೋದು, ಇದೆಲ್ಲ ಮಾಡಬಾರ್ದು ಅಂದರೆ ಇವತ್ತು ತಿಳುವಳಿಕೆಗಳನ್ನು ಹೇಳಿದ್ದೀನಿ. ಅದು ಮಾತ್ರ ಅಲ್ಲದೆ ಒಂದು ಪೊಲೀಸ್ ಒಂದು ಪಬ್ಲಿಕ್ ಸೇವೆ, ಜನ ಸೇವೆ ಇದು.
ಜನರಿಗೆ ಏನು ಬೇಕಾಗ್ತದೆ ಅದು ಬಗ್ಗೆ ಫಸ್ಟ್ ಆಫೀಸರ್ ತಿಳ್ಕೊಳ್ಬೇಕು. ಅದಕ್ಕೆ ನಾನು ಏನು ಹೇಳಿದ್ದೀನಿ, ಇವತ್ತಿಂದ ಪ್ರತಿ ದಿವಸ ಒಂದೊಂದು ಕಡೆ ಮೀಟಿಂಗ್ ಮಾಡಬೇಕು. ಬೀಟ್ ಲೆವೆಲಲ್ಲಿ ಮೀಟಿಂಗ್ ಮಾಡಿಬಿಟ್ಟು ಜನರ ಜೊತೆ ಇಂಟ್ರಾಕ್ಟ್ ಮಾಡಬೇಕು. ನಿಮ್ಮ ಏರಿಯಾನಲ್ಲಿ ಏನೇನು ಸಮಸ್ಯೆ ಇದೆ ಅಂದರೆ ಒಂದು 10-15 ಡೇಸ್ ಫಸ್ಟ್ ಇಂಟ್ರಾಕ್ಷನ್ ಮಾಡಬೇಕು. ಅವರ ಸಮಸ್ಯೆಯನ್ನು ತಿಳ್ಕೊಂಡು ಅದೇ ರೀತಿಯಲ್ಲಿ ಪರಿಹಾರ ಕೊಡಬೇಕು. ಮತ್ತು ಗೋಣಿಕೊಪ್ಪದಲ್ಲಿ ಟ್ರಾಫಿಕ್ ಇಶ್ಯೂಸ್ ಇರ್ತದೆ. ನಾನು ಬರುವಾಗ ಶನಿವಾರನೇ ನಾನು ಅವ್ರಿಗೆ ಟ್ರಾಫಿಕ್ ಇಶ್ಯೂ ಬಗ್ಗೆ ಅವ್ರಿಗೆ ಆಲ್ರೆಡಿ ತಿಳಿಸಿ ಕಳಿಸಿದ್ದೀನಿ. ಇವತ್ತು ಕೂಡ ಅದು ಇನ್ಸಿಸ್ಟ್ ಮಾಡ್ತಾ ಇದ್ದೀನಿ. ಟ್ರಾಫಿಕಲ್ಲಿ ಫಸ್ಟು ಒಂದು ಹಾಫ್ ಆನ್ ಅವರ್ ಪ್ರತಿ ದಿವಸ ಒಂದು ನಿಂತ್ಕೊಂಡು ಏನು ಎಲ್ಲಿ ಸಮಸ್ಯೆ ಆಗ್ತಾ ಇದೆ, ಏನು ಮಾಡಬಹುದು, ಅದು ಬಗ್ಗೆ ಸಬ್ ಇನ್ಸ್ಪೆಕ್ಟರ್ಗೆ ಫಸ್ಟ್ ಅದು ತಿಳುವಳಿಕೆ ಇರಬೇಕು, ಐಡಿಯಾ ಇರಬೇಕು. ಅದಾದಮೇಲೆ ಸೂಚನೆಗಳು ಕೊಡೋದಕ್ಕೂ ಈಸಿ ಇರ್ತದೆ. ಸೊ ಇಂಥ ಬೇಸಿಕ್ ಸೂಚನೆಗಳನ್ನು ನಾವು ಕೊಡ್ತಾ ಇದ್ದೀವಿ. I think ಕೊಡಗು ಜಿಲ್ಲೆಯಲ್ಲಿ ನಾವು ಚೆನ್ನಾಗಿ ಕೆಲಸ ಮಾಡ್ತಾ ಇದ್ದೀವಿ ಅಂದರೆ ನಾನು ಅಂದ್ಕೊಳ್ತೀನಿ. ನಿಮ್ಮ ಭಾವನೆ ಯಾವುದಿದೆ ಅಂದರೆ ನಮಗೆ ತಿಳಿಸಬಹುದು.
ಸರ್, ಈಗ ವಿಶೇಷವಾಗಿ ಟ್ರಾಫಿಕ್ ಬಗ್ಗೆ ತಾವೇನು ಗೋಣಿಕೊಪ್ಪದಲ್ಲಿ ಹೇಳಿದ್ರಿ ಸರ್. ಇತ್ತೀಚೆಗೆ DSP ನೇತೃತ್ವದಲ್ಲಿ, ಸರ್ಕಲ್ ಇನ್ಸ್ಪೆಕ್ಟರ್ ನೇತೃತ್ವದಲ್ಲಿ ಎಲ್ಲ ಬಸ್ ಮಾಲೀಕರನ್ನೆಲ್ಲ ಕರೆದು, ಏಜೆನ್ಸಿನ ಏಜೆಂಟ್ಗಳನ್ನೆಲ್ಲ ಕರೆದು ಒಂದು ಒಳ್ಳೆಯ ರೀತಿ ಸಭೆ ಮಾಡಿದ್ರು. ಆ ನಂತರ ಟ್ರಾಫಿಕ್ ತನ್ನಲ್ಲೇ ಕಂಟ್ರೋಲ್ ಬಂತು. ತಾವು ವಿಶೇಷವಾಗಿ ಗೋಣಿಕೊಪ್ಪಕ್ಕೆ ಎರಡು ಸಿಬ್ಬಂದಿಗಳನ್ನು ಕೂಡ ನೀವು ವೈಟ್ ಡ್ರೆಸ್ಸಲ್ಲಿ ನೇಮಕ ಮಾಡಿದಿರಿ. ಇದು ಕೂಡ ಉತ್ತಮವಾದಂಥ ಒಂದು ಬೆಳವಣಿಗೆ. ಈಗ ಸಹಜವಾಗಿ ತಮಗೆ ಟ್ರಾಫಿಕ್ ಬಗ್ಗೆ ಒಂದಷ್ಟು ತಹಬಂದಿಗೆ ಬಂದಿದೆ ಅಂತ ಅನಿಸ್ತದೆ ಇದು?
ಸೊ ನಾವು ಇನ್ನೂ ಕೂಡ ಮುಂದಿನ ದಿವಸಗಳಲ್ಲಿ ಪಾರ್ಕಿಂಗ್ ಮಾರ್ಕಿಂಗ್ ಮಾಡೋದು ಕೂಡ ಇಂಪಾರ್ಟೆಂಟ್ ಇರ್ತದೆ. ಅದು ನಮ್ಮ ಆರ್ಗನೈಸೇಷನ್ ಜೊತೆ ಮತ್ತು ಚೇಂಬರ್ ಆಫ್ ಕಾಮರ್ಸ್ ಇವ್ರ ಜೊತೆ ಮಾತಾಡಿಕೊಂಡು ಅವರವರ ಅಂಗಡಿ ಮುಂದೆ ಪಾರ್ಕಿಂಗ್ ಮಾರ್ಕ್ ಮಾಡಿ ಬಿಡ್ತೀವಿ ಅಂದರೆ ಚೆನ್ನಾಗಿ ಪಾರ್ಕ್ ಮಾಡ್ಕೊಳ್ತಾರೆ. ಸೊ ಅದು ಕೂಡ ನಾವು ಮಾಡಬೇಕಂದ್ರೆ ಈಗ ಸೂಚನೆ ಕೊಟ್ಟಿದ್ದೀನಿ. ಸೊ ಪಾರ್ಕಿಂಗ್ ಲೇನ್ ಮಾರ್ಕಿಂಗ್ ಸರಿಯಾಗಿ ಆಗುತ್ತಂದ್ರೆ ಇನ್ನೂ ಕೂಡ ಸ್ವಲ್ಪ ನಮಗೆ ಕಂಟ್ರೋಲ್ಗೆ ಬರುತ್ತದೆ, ಒಂದು ಡಿಸಿಪ್ಲಿನ್ ಇರುತ್ತೆ ಅಂದರೆ ಅನಿಸ್ತದೆ. ಗೋಣಿಕೊಪ್ಪಕ್ಕೆ ಅದಲ್ಲದೆ ಮತ್ತು ಅಡಿಷ್ನಲಿ ಇನ್ನೊಂದು ಸ್ಟಾಫ್ ಕೂಡ ಒಂದು 2 ದಿವಸ ಹಿಂದೆ ಜಾಸ್ತಿ ಕೊಟ್ಟಿದ್ದೀವಿ. ಈಗ ಗೋಣಿಕೊಪ್ಪ ಸ್ಟೇಷನಲ್ಲಿ ಸಿಬ್ಬಂದಿಯಲ್ಲಿ ಬೇಕಾದಷ್ಟು ಸಿಬ್ಬಂದಿಗಳಿದ್ದಾರೆ.
ನಾನು ನಿಮ್ಮ ಜಗದೀಶ್, ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.